ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಿನ್ನೆ ನಾನು ಪದಾರ್ಥಕ್ಕೆ ಅಂತ ಬಸಳೆ ತಂದಿದ್ದೆ ಅಲ್ಲ, ಅದರಲ್ಲಿ ಸ್ವಲ್ಪ ತೆಗೆದಿಟ್ಟಿದ್ದೆ ನಡಿಲಿಕ್ಕೆ ನಡಲಿಕ್ಕೆ ಅಂತ. ಅದನ್ನು ಹೇಗೆ ನಟ್ಟೆ ಅಂತ ತೋರಿಸ್ತೇನೆ. ನಮ್ಮ ಮನೆಯಲ್ಲಿ ನಾವು ಬೆಳೆಸಿದರೆ ಒಳ್ಳೆಯದಲ್ವ, ಬೇಕಾದಷ್ಟು ಬಸಳೆ ಆರೋಗ್ಯಕರವಾಗಿ ಇರ್ತದೆ ಅದು. ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಹಳೆ ಗೋಣಿ ಅಥವಾ ಪ್ಲಾಸ್ಟಿಕ್ ಟಬ್ ಇರ್ತದಲ್ಲ, ಯಾವುದು ಸಹ ಆಗ್ತದೆ, ಒಟ್ಟಾರೆ ಸ್ವಲ್ಪ ದೊಡ್ಡದಿದ್ದರೆ ಸಾಕು. ನಾನು ಗೋಣಿ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಹೋಲ್ ಮಾಡಿ ಆಯಿತಾ, ಯಾವುದೇ ಟಬ್ಗೆ ಸಹ ಸ ಇಲ್ಲದಿದ್ದರೆ ನೀರು ನಿಂತು ಅದು ಕೊಳೀತದೆ, ಯಾವುದೇ ಗಿಡ ನೆಡುವಾಗ ಸಹ ಹಾಗೆ. ಆಮೇಲೆ ನಾನು ಅದಕ್ಕೆ ಫಸ್ಟಿಗೆ ಸ್ವಲ್ಪ ಹೊಯ್ಗೆ ಹಾಕಿದ್ದೇನೆ, ಯಾಕೆಂದರೆ ಇಲ್ಲದ್ರೆ ಅದು ತುಂಬ ಗಟ್ಟಿ ಗಟ್ಟಿ ಆಗ್ತದಲ್ಲ ಮಣ್ಣು, ಅದಕ್ಕೆ ಸ್ವಲ್ಪ ಹೊಯ್ಗೆ ಹಾಕಬೇಕು ಫಸ್ಟಿಗೆ ನೆಡುವಾಗ. ಆಮೇಲೆ ಸ ನಿಮ್ಮ ಮನೇಲಿ ಯಾವ ಥರ ಮಣ್ಣು ಇರ್ತದೆ ಅದನ್ನೇ ಹಾಕಿ. ನಮ್ಮ ಮನೇಲಿ ಈ ಸೈಡಲ್ಲಿ ಮಣ್ಣು ಅಷ್ಟು ಚೆನ್ನಾಗಿಲ್ಲ, ಅದಕ್ಕೆ ನಾನು ಸ್ವಲ್ಪ ಕಲ್ಲು ಮಣ್ಣೆಲ್ಲ ಸೇರಿಸಿದ್ದೇನೆ ನೋಡಿ ಈ ಥರ. ಇದಕ್ಕೆ ಸ್ವಲ್ಪ ಜಾಸ್ತಿ ಮಣ್ಣು ಹಾಕಿ ಆಯ್ತಲ್ಲ, ಇದು ಇರಲಿಲ್ಲ ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದು. ಈ ಥರ ಮಣ್ಣು ಹಾಕಿ ಆಮೇಲೆ ಉಂಟಲ್ಲ, ನಾನು ಇದು ಎಂತ ಗೊತ್ತುಂಟಾ, ಇದು ನಾನು ಒಂದು ಒಂದು ವರ್ಷದ ಹಿಂದೆ ಒಂದು ಟಬ್ಬಲ್ಲಿ ಮಣ್ಣು ಮತ್ತು ಇದುಂಟಲ್ಲ ಬೂದಿ, ಬೂದಿ ಗೊಬ್ಬರ, ಬೂದಿ ಬೊನ್ನೆ ಅಂತ ಹೇಳ್ತೇವೆ, ಬೊನ್ನೆ ಅಂತ ಹೇಳ್ತೇವೆ ನಾವು ಅದಕ್ಕೆ. ಅದನ್ನು ಮಿಕ್ಸ್ ಮಾಡಿ ಒಂದು ಟಬ್ಬಲ್ಲಿ ನಾನು ಹಾಕಿ ಇಟ್ಟಿದ್ದೇನೆ. ಅದು ತುಂಬ ಹಳೆಯ ಬೊನ್ಯ, ಅದನ್ನು ನಾವು ಸೇರಿಸಿದ್ದು. ಅದು ಮಣ್ಣು ಮತ್ತು ಬೂದಿ ಒಟ್ಟಿಗೆ ಮಿಕ್ಸ್ ಆಗಿದ್ದು. ಅದನ್ನು ಸ್ವಲ್ಪ ಈಗ ತುಂಬ ಒಳ್ಳೆಯದಾಗಿದೆ ಅದು, ಅದನ್ನು ನಾನು ಹಾಕಿದ್ದೇನೆ ಅದಕ್ಕೆ. ಈ ಬಿಸಿ ಬಿಸಿ ಬೂದಿ ಹಾಕಬೇಡಿ ಆಯಿತಾ, ಅದನ್ನು ಹಾಕಿ ಈಗ ಅದನ್ನು ನಡ್ತಾ ಇದ್ದೇನೆ ಬಸಳೆಯನ್ನು. ನೋಡಿ ಈ ಥರ ನೆಡಬೇಕು, ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ ಎಲ್ಲ. ಅದು ಸ್ವಲ್ಪ ನೀವು ಬೇಕಾದರೆ ಮಣ್ಣು ಜಾಸ್ತಿ ಹಾಕಿ ಆಯಿತಾ. ನೋಡಿ ಈ ಥರ ನೆಡಬೇಕು, ಒಂದೊಂದರಲ್ಲಿ ಒಂದು ಮೂರು ಸಹ ಸಾಕು, ಮೂರು ತುಂಡು ಬಸಳೆ ನೆಡ್ಬೋದು. ನಾನು ಇದಕ್ಕೆ ಗೋಣಿ ಇಲ್ಲದಕ್ಕೆ ನಾಲ್ಕು ನಾಲ್ಕು ನಟ್ಟಿದ್ದೇನೆ. ಆಮೇಲೆ ಈ ಥರ ಮಾಡಿ ಸ್ವಲ್ಪ ಮಣ್ಣು ಹಾಕಿ ಆಯಿತಾ, ಮಣ್ಣು ಇರಲಿಲ್ಲ ನಮಗೆ, ಅದಕ್ಕೆ ಸ್ವಲ್ಪ ಹಾಕಿದ್ದು ನಾನು. ಇನ್ನೊಂದು ಸ್ವಲ್ಪ ಹಾಕಿ ಆಮೇಲೆ ಸ್ವಲ್ಪ ನೀರು ಹಾಕಿ, ನಾನು ಹಾಕಲಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆಯಿತಾ. ಮರು ದಿವಸ, ಈ ದಿ ನಟ್ಟ ದಿವಸ ಬೇಡ, ಮರು ದಿವಸದಿಂದ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಅದೇ ಥರ ನಟ್ಟೆ ಎಲ್ಲ, ಎರಡು ಮೂರು ಗೋಣಿಯಲ್ಲಿ ನಟ್ಟೆ ನಾನು ಬಸಳೆಯನ್ನು.
ಮತ್ತು ಮುಂದೆ ಅದು ಹೇಗೆ ಆಗ್ತದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಹಾಕ್ತೇನೆ ಆಯಿತಾ. ಅದು ಜೀವ ಬಂದ ಮೇಲೆ ಇದೇ ಥರ ನೆಡಿ ಆಯಿತಾ. ನಮಗೆ ಮ ನಮ್ಮ ಮನೆಯಲ್ಲಿ ಜಾಗ ಇಲ್ಲದಿದ್ದರೂ ಸಹ ಇದೇ ಥರ ನೆಟ್ಟು ಇಡ್ಬೋದು ಆಯಿತಾ. ಯಾವುದೇ ಸಹ ಕೃಷಿ ಮಾಡ್ಬೋದು, ನಮಗೆ ಮನೆಗೆ ಬೇಕಾದಷ್ಟು ತರಕಾರಿ ಉಂಟಲ್ಲ, ನಾವೇ ಮಾಡ್ಬೋದು. ಮತ್ತು ಇನ್ನೊಂದು ವಿಡ್ ವಿಡಿಯೋದಲ್ಲಿ ನಾವು ಕಾಂ ಕಾಂಪೋಸ್ಟ್ ಹೇಗೆ ತಯಾರಿಸುವುದು ಮನೆಯಲ್ಲಿ ಅದನ್ನು ಸಹ ಹೇಳಿಕೊಡ್ತೇನೆ. ಇನ್ನು ಯಾವಾಗಲೊಮ್ಮೆ ಹಾಕ್ತೇನೆ ಆಯಿತಾ. ನೀವು ಸಹ ನೋಡಿ, ಎಲ್ಲರೂ ಸಹ ನಮಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ಈ ಥರ ನೆಟ್ಟೆ ಬಸಳೆಯನ್ನು. ಆಮೇಲೆ ಮರುದಿವಸದಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಪಸೆ ಪಸೆ.